ಗುರುಭ್ಯೋ ನಮಃ. ಹರಿಃ. ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ. ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ. ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಃ ಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಮಾಧ್ವ ಯುವಕರಿಗಾಗಿ ಮಾಡಿದ ಈ ವಿದ್ಯಾರ್ಥಿ ನಿಲಯದಲ್ಲಿ ನೀವೆಲ್ಲ ಯುವಕರು ಬಹಳ ಶ್ರದ್ಧೆಯಿಂದ ಸ್ನಾನ ಸಂಧ್ಯಾವಂದನಗಳನ್ನು ಮಾಡಿಕೊಂಡು ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ಶುದ್ಧವಾದ ಪ್ರಾಚೀನವಾದ ಸಾಂಪ್ರದಾಯಿಕ ಸಂಸ್ಕಾರಗಳನ್ನೆಲ್ಲ ರೂಢಿಸಿಕೊಂಡು ಜೊತೆಗೆ ಲೌಕಿಕ ಅಧ್ಯಯನವನ್ನು ಮಾಡ್ತಾ ಇರೋದು ನಿಜವಾಗಿಯೂ ಬಹಳ ದೊಡ್ಡ ಸೌಭಾಗ್ಯ. ಕಾರಣ, ಇದು ಇವತ್ತು ನಿನ್ನೆಯ ಸಂಪ್ರದಾಯವಲ್ಲ, ಅನೂಚಾನ ಪರಂಪರೆಯಿಂದ ಅನಾದಿ ಕಾಲದಿಂದ ನಡೆದು ಬಂದಂತಹ ಒಂದು ಸಂಪ್ರದಾಯ, ಶಾಸ್ತ್ರದ ಆಧಾರ ಇರುವಂತಹ ಒಂದು ಪರಂಪರೆ. ಅನಿವಾರ್ಯ ಕಾರಣಗಳಿಂದ ಇವತ್ತು ಎಲ್ಲರೂ ಲೌಕಿಕ ವಿದ್ಯಾಭ್ಯಾಸವನ್ನು ಮಾಡಬೇಕಾಗಿದೆ. ಒಂದು ಕಾಲಕ್ಕೆ ಎಲ್ಲ ಬ್ರಾಹ್ಮಣರು ಉಪನಯನವಾದ ಮೇಲೆ ಮೊಟ್ಟ ಮೊದಲು ಮಾಡುವ ಕೆಲಸ ವೇದಗಳ ಅಧ್ಯಯನ.
ವೇದಾಧ್ಯಯನವಾದ ಮೇಲೆ ಶಾಸ್ತ್ರಗಳ ವೇದಾಂತಗಳ ಅಧ್ಯಯನ, ಅನುಷ್ಠಾನ, ಅಗ್ನಿಹೋತ್ರಾದಿಗಳು, ಯಜ್ಞ, ಯಾಗ, ಪಾಠ, ಪ್ರವಚನ, ಧ್ಯಾನ, ಸಜ್ಜನರಿಗೆ ಉಪದೇಶ ಮಾಡೋದು, ಈ ತರಹದ ಒಂದು ಕಾರ್ಯವನ್ನು ಮಾಡುವುದಕ್ಕಾಗಿಯೇ ತಮ್ಮನ್ನು ತಾವು ಅರ್ಪಿಸಿಕೊಂಡ ಮಹಾನುಭಾವರು ಪ್ರಾಚೀನರು, ನಮ್ಮ ನಿಮ್ಮೆಲ್ಲರ ಹಿರಿಯರು. ಆದರೆ ಕಾಲಕ್ರಮದಲ್ಲಿ ಜೀವನದ ಶೈಲಿ, ಜೀವನದ ಪದ್ಧತಿ ಎಲ್ಲ ಬದಲಾಗ್ತಾ ಬಂತು. ಅದಕ್ಕೆ ಕಾರಣಗಳು ಅನೇಕ. ಪಾಶ್ಚಾತ್ಯರ ಒಂದು ವಿಶೇಷವಾದ ಪ್ರಭಾವ, ಅದಕ್ಕನುಗುಣವಾಗಿ ಬದಲಾವಣೆ ಆಗ್ತಾ ಬಂತು. ಕೆಲವರು ಅಂತಾರೆ, ಇದೆಲ್ಲ ಇಲ್ಲದೆ ಇದ್ರೆ ಹೊಟ್ಟೆ ನಡೆಯೋದು ಹೇಗೆ? ಸಾವಿರಾರು ವರ್ಷಗಳಿಂದ ಹೊಟ್ಟೆ ಇಲ್ಲದೆ ಯಾರಿರಲಿಲ್ಲ. ಆಗ ಈ ಎಜುಕೇಶನ್ ಇರಲಿಲ್ಲ. ಆದರೂ ಸುಖವಾಗಿದ್ದರು, ನೆಮ್ಮದಿಯಿಂದ ಇದ್ದರು. ಪ್ರಾಚೀನರೆಲ್ಲ ಉತ್ತಮ ಸಾಧನೆಯನ್ನು ಮಾಡಿದರು, ಉತ್ತಮ ಸಂಸ್ಕಾರಗಳನ್ನು ಪಡೆದುಕೊಂಡಿದ್ರು, ಉತ್ತಮ ಸಂಸ್ಕಾರಗಳನ್ನು ತಮ್ಮ ಮಕ್ಕಳಿಗೂ ಕೊಡ್ತಾ ಇದ್ರು. ಆದ್ದರಿಂದ ಇದಿಲ್ಲದೆ ಹೊಟ್ಟೆ ಇಲ್ಲ ಅಂತನ್ನುವಂತೆ ಇಲ್ಲ. ಅಧ್ಯಾತ್ಮ ವಿದ್ಯೆಯಿಂದ ಎಲ್ಲವೂ ಆಗತ್ತೆ. ಆದರೂ ಅದರ ಬಗ್ಗೆ ಹೆಚ್ಚು ವಿಮರ್ಶೆ ಮಾಡಿ ಪ್ರಯೋಜನ ಇಲ್ಲ. ಕಾರಣ, ಇವತ್ತಿನ ಬದಲಾದ ಸಮಾಜದಲ್ಲಿ ಈ ಲೌಕಿಕವಾದ ಶಿಕ್ಷಣ ಅತ್ಯಂತ ಅನಿವಾರ್ಯವಾಗಿದೆ ಕೆಲವರಿಗೆ ಅನ್ನುವ ದೃಷ್ಟಿಯಲ್ಲಿ ಆ ಲೌಕಿಕ ಶಿಕ್ಷಣ ಪಡೆದುಕೊಳ್ತಾ ಇದ್ರೂ ಕೂಡ ಆಧ್ಯಾತ್ಮಿಕವಾದ ಚಿಂತನವನ್ನು, ಅನುಷ್ಠಾನವನ್ನು ಪೂರ್ಣವಾಗಿ ಬಿಡಬಾರದು. ಆ ದೃಷ್ಟಿಯಲ್ಲಿ ಎರಡು ಹೊತ್ತು ಸಂಧ್ಯಾವಂದನೆ, ದೇವರ ಪ್ರಾರ್ಥನೆ, ಕೆಲವು ಸ್ತೋತ್ರಗಳ, ಮಂತ್ರಗಳ, ವೇದಗಳ ಪಠನ, ಇವುಗಳನ್ನು ಈಗಾಗಲೇ ನಿಮ್ಮೆಲ್ಲರಿಂದ ಮಾಡಿಸ್ತಾ ಇದ್ದೇವೆ ಅಂತ ನಮ್ಮ ಪ್ರಸಾದ್ ಅವರು ತಿಳಿಸಿದರು. ಬಹಳ ಬಹಳ ಸಂತೋಷದ ಸಂಗತಿ. ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಮಾಡಿ. ನಿಮ್ಮ ಉಳಿದ ಹೊತ್ತೆಲ್ಲ ನಿಮ್ಮ ಅಧ್ಯಯನಕ್ಕಾಗಿ ನೀವು ಮೀಸಲಿಟ್ಟಿರ್ತೀರಿ. ಅವಶ್ಯವಾಗಿ ಅಧ್ಯಯನ ಮಾಡಿ, ಚೆನ್ನಾಗಿ ಮಾಡಿ. ಆದರೆ ಒಂದು ಅರ್ಧ ಗಂಟೆ ಬೆಳಗ್ಗೆ ಸಾಯಂಕಾಲ ಮಾಡುವ ಪ್ರಾರ್ಥನೆಯನ್ನೇ ಭಕ್ತಿ ಶ್ರದ್ಧೆಗಳಿಂದ ಏಕಾಗ್ರ ಮನಸ್ಸಿನಿಂದ ಮಾಡಿ. ದೇವರು ಸದ್ಬುದ್ಧಿಯನ್ನು ಕೊಡಲಿ. ಪ್ರಾರ್ಥನೆ ಇರೋದೇ ಹಾಗೆ, ಧಿಯೋ ಯೋನಃ ಪ್ರಚೋದಯ. ಉತ್ತಮವಾದ ಬುದ್ಧಿಯನ್ನು ದೇವರು ನಮಗೆ ಕೊಡಲಿ ಅಂತ. ದೇವರ ಬಗ್ಗೆ, ಧರ್ಮದ ಬಗ್ಗೆ ಯಾವುದು ಕರ್ತವ್ಯ, ಯಾವುದು ಅಕರ್ತವ್ಯ, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು, ಇದರ ಬಗ್ಗೆ ಸರಿಯಾದ ತಿಳುವಳಿಕೆ ಬೇಕು. ಮಾಡೋದು ಎರಡನೇ ಹಂತ. ಮೊದಲು ತಿಳುವಳಿಕೆ ಸರಿ ಇರಬೇಕು. ಸರಿಯಾದ ತಿಳುವಳಿಕೆಯನ್ನು ದೇವರು ನಮಗೆ ಕೊಡಲಿ ಅಂತ ಮೊದಲು ಭಕ್ತಿಯಿಂದ ಎಲ್ಲರೂ ಪ್ರಾರ್ಥಿಸಿಕೊಳ್ಳಿ.
ತಂದೆ ತಾಯಿಗಳ ಬಗ್ಗೆ ಗೌರವ, ಗುರುಗಳ ಬಗ್ಗೆ ವಿಶ್ವಾಸ, ಉಪಕಾರ ಮಾಡಿದವರ ಬಗ್ಗೆ ಉಪಕಾರ ಮಾಡುವಂತಹ ಬುದ್ಧಿ. ಅಷ್ಟು ಮಾತ್ರ ಅಲ್ಲ, ನಮಗೆ ಉಪಕಾರ ಮಾಡಿದವರಿಗೆ ಅಷ್ಟೇ ಉಪಕಾರ ಮಾಡೋದಲ್ಲ, ಉಪಕಾರ ಮಾಡದಿದ್ದವರಿಗೂ ಉಪಕಾರ ಮಾಡುವಂತಹ ಬುದ್ಧಿ. ಇಷ್ಟೇ ಅಲ್ಲ, ಅಪಕಾರ ಮಾಡಿದವರಿಗೂ ಉಪಕಾರ ಮಾಡುವ ಬುದ್ಧಿ. ಇದನ್ನು ದೇವರು ನಮಗೆ ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ಜೊತೆಗೆ ಆ ಪ್ರಾರ್ಥನೆಯ ಜೊತೆಗೆ ಪ್ರಯತ್ನವೂ ಬೇಕು. ಮಹಾಭಾರತ ಹೇಳುತ್ತದೆ ದೈವ ಮತ್ತು ಪ್ರಯತ್ನ ಅಂತ. ಕೇವಲ ದೈವದಿಂದ ಕೆಲಸ ಆಗೋದಿಲ್ಲ, ಕೇವಲ ಪ್ರಯತ್ನದಿಂದ ಕೆಲಸ ಆಗೋದಿಲ್ಲ, ಅವೆರಡೂ ಸೇರ್ಬೇಕು. ದೈವವೂ ಬೇಕು, ಪ್ರಯತ್ನವೂ ಬೇಕು. ವಾಹನ ಮುಂದೆ ಸಾಗುವುದಕ್ಕೆ ಯಂತ್ರ ಬೇಕಾ, ಮಷಿನ್ ಬೇಕಾ, ಡೀಸೆಲ್ ಬೇಕಾ ಅಂತ ಕೇಳಿದರೆ ಕೆಳಗಡೆಗೆ ಯಾವ ಇಂಜಿನ್ನೂ ಇಲ್ಲ, ಯಂತ್ರವೇ ಇಲ್ಲ, ಬರೀ ಒಂದು ಡಬ್ಬಿ ಡೀಸೆಲ್ ಇಟ್ಟರೆ ವಾಹನ ಮುಂದೆ ಹೋಗ್ತದ. ಡೀಸೆಲ್ ಇಲ್ಲ, ವಾಹನ ಯಂತ್ರ ಇದೆ, ಮಷಿನ್ ಇದೆ, ಆಗಲೂ ವಾಹನ ಹೋಗೋದಿಲ್ಲ. ನಮ್ಮ ವಾಹನ ಮುಂದೆ ಸಾಗುವುದಕ್ಕೆ ಮಷಿನ್ನೂ ಬೇಕು, ಡೀಸೆಲ್ಲೂ ಬೇಕು, ಅಥವಾ ಪೆಟ್ರೋಲ್ ಬೇಕು, ಹಾಗೆ ಇಂಧನ ಬೇಕು. ಆ ರೀತಿ ನಮ್ಮ ಜೀವನ ಸಾಗುವುದಕ್ಕೆ ದೈವವೂ ಬೇಕು, ಪ್ರಯತ್ನವೂ ಬೇಕು. ನೀವು ಮಾಡುವ ಪಾರಾಯಣ, ಜಪ, ಪ್ರಾರ್ಥನೆ, ಹಿರಿಯರ ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳೋದು, ಇವುಗಳಿಂದ ನಿಮ್ಮ ದೈವವನ್ನು ನೀವು ಗಟ್ಟಿ ಮಾಡಿಕೊಳ್ತೀರ, ಚೆನ್ನಾಗಿ ಇಂಧನವನ್ನು ತುಂಬಿಕೊಳ್ತೀರ. ಆದರೆ ಪ್ರಯತ್ನ ಮಾತ್ರ ಕಡಿಮೆಯಾಗಬಾರದು. ಮಷಿನ್ ಚೆನ್ನಾಗಿ ಕೆಲಸ ಮಾಡಬೇಕು, ನಿಮ್ಮ ಪ್ರಯತ್ನವೂ ಬಹಳ ಚೆನ್ನಾಗಿರಬೇಕು. ಬಹಳ ಶ್ರದ್ಧೆಯಿಂದ ನೀವು ಮಾಡುವ ಅಧ್ಯಯನವನ್ನು ಮಾಡಬೇಕು. ಆಗ ಆ ಕಾರ್ಯದಲ್ಲಿ ನೀವು ಯಶಸ್ಸನ್ನು ಪಡೆಯಬಹುದು. ಶ್ರೀಮದಾಚಾರ್ಯರು ತಿಳಿಸ್ತಾರೆ, ಸ್ಥಿರೋನುಭಾವ ಏವಮೆ ಮಹಾನ್ ಅನುಗ್ರಹೋ ಹರೇಹೇ ಪ್ರಯತ್ನಮೇಕಮಗ್ರತೋ ವಿಧಾಯ ಭೂತಿ ಮಾಪ್ನುಮಃ. ಇಲ್ಲಿಯ ವ್ಯವಸ್ಥಾಪಕ ಮಂಡಳಿ ಅವರಿಗೆ ನಾವು ಕೊಡುವ ಸೂಚನೆ, ಮಹಾಭಾರತ ತಾತ್ಪರ್ಯ ನಿರ್ಣಯದ ಶ್ರೀಮದಾಚಾರ್ಯರ ಈ ಶ್ಲೋಕಗಳನ್ನು ಇಲ್ಲಿ ಬರೆಸಿ ಅದನ್ನು ಹಾಕಬೇಕು. ಎಲ್ಲ ಮಕ್ಕಳು ಅದನ್ನು ನಿತ್ಯ ಓದಬೇಕು. ಆ ಶ್ಲೋಕ ಹಾಗೂ ಅದರ ಭಾವಾರ್ಥ, ಕನ್ನಡದಲ್ಲಿ ಭಾವಾರ್ಥ ಇದ್ರೆ ನಿತ್ಯ ಅದನ್ನು ಓದಿ. ಶ್ರೀಮದಾಚಾರ್ಯರು ಹೇಳಿದ್ದು ಬೇರೆ ಏನಲ್ಲ, ದೇವರ ಮೇಲೆ ವಿಶ್ವಾಸ ಇಡಿ, ದೃಢವಾದ ಪ್ರಯತ್ನವನ್ನ ಮಾಡಿ, ಬಹಳ ಪ್ರ ವಿಶೇಷವಾದ ಆಗ್ರಹದಿಂದ ಪ್ರಯತ್ನವನ್ನ ಮಾಡಿ ಒಳ್ಳೆಯ ಕೆಲಸಕ್ಕೆ. ಆಗ ಆ ಕೆಲಸದಲ್ಲಿ ನೀವು ಯಶಸ್ಸನ್ನು ಪಡೆಯಬಹುದು. ಪ್ರಯತ್ನಮೇಕಮಗ್ರತೋ ವಿಧಾಯ ಭೂತಿಮಾಪ್ನುಮಃ ಅಂತ ಇದನ್ನು ಮಹಾಭಾರತ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಹೇಳಿದ್ದು. ಈ ಮಾತು ಭೀಮಸೇನ ದೇವರು ಆಡುವ ಮಾತು.
ಎಂಥ ಕಷ್ಟದ ಕೆಲಸ ಇದ್ದರೂ ಪ್ರಯತ್ನ ಮಾಡಿ ನಾವು ಅದನ್ನು ಸಾಧಿಸಬಹುದು. ದೇವರ ಮೇಲೆ ವಿಶ್ವಾಸ ಇಡಬೇಕು, ಪ್ರಾರ್ಥನೆ ಮಾಡಬೇಕು, ಪ್ರಯತ್ನ ಮಾಡಬೇಕು. ಆ ಕೆಲಸದಲ್ಲಿ ನಮಗೆ ಯಶಸ್ಸು ಸಿಗತ್ತೆ. ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿಯೂ ತಿಳಿಸಿದ್ದಾನೆ, ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವಾ ಉತ್ತಿಷ್ಠ ಪರಂತಪ. ಹೃದಯ ದೌರ್ಬಲ್ಯ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಎಂದಿಗೂ ಸಲ್ಲದು. ನನಗೆ ಸಾಧ್ಯ ಇದೆ, ಎಂಥ ಕಷ್ಟದ ಕೆಲಸವನ್ನು ಮಾಡುವುದಕ್ಕೆ ನನಗಾಗತ್ತೆ ಎನ್ನುವಂತಹ ಆತ್ಮವಿಶ್ವಾಸ ಬಹಳ ಮಹತ್ವದ್ದು. ಆತ್ಮವಿಶ್ವಾಸ ಬಹಳ ಮಹತ್ವ. ಆ ಆತ್ಮವಿಶ್ವಾಸ ಇದ್ರೆ ಕೆಲಸ ಆಗತ್ತೆ. ಆತ್ಮವಿಶ್ವಾಸ ಬೇಕು, ಅದಕ್ಕೆ ತಕ್ಕಂಥ ದೇವರ ಅನುಗ್ರಹವನ್ನು ಪಡೆದುಕೊಳ್ಳಬೇಕು, ತಾನು ಮುಂದೆ ಸಾಗಬೇಕು. ನೀವೆಲ್ಲ ಬೇರೆ ಬೇರೆ ಇಂಜಿನಿಯರಿಂಗು, ಮೆಡಿಕಲ್ಲು ಏನೇನೋ ಓದ್ತಾ ಇರ್ಬೋದು, ಗೊತ್ತಿಲ್ಲ. ವಿವಿಧ ವಿಭಾಗಗಳಲ್ಲಿ ನಿಮ್ಮ ಅಧ್ಯಯನ ಸಾಗಿರಬಹುದು. ಯಾವ ವಿಭಾಗದಲ್ಲಿಯೇ ಇದ್ದರೂ ಆ ವಿಭಾಗದಲ್ಲಿ ಬಹಳ ಚೆನ್ನಾಗಿ ಪ್ರಯತ್ನವನ್ನು ಮಾಡಿ ಯಶಸ್ಸನ್ನು ಪಡೆದುಕೊಳ್ಳಿ. ಗುರಿಯನ್ನು ಬಹಳ ದೊಡ್ಡದಾಗಿ ಇಟ್ಟುಕೊಳ್ಳಿ. ಸಾಮಾನ್ಯವಾಗಿ ಮನುಷ್ಯನ ಸಹಜ ಗುಣ ಅಂದರೆ ಕೆಲವರು ವೀರರು ಅಂತ ಕರೀತಾರೆ. ಅವರು ಒಂದು ಸಂಕಲ್ಪ ಮಾಡಿದರೆ ಅದನ್ನು ಕೊನೆಯವರೆಗೂ ಮಾಡಿ ಮುಗಿಸ್ತಾರೆ. ಸಾಮಾನ್ಯ ಜನರಿಗೆ ತಾವೇನು ಅಂದ್ಕೊಂಡಿರ್ತಾರೋ ಅದಕ್ಕೆ ಹತ್ತಿರ ಹೋಗ್ತಾರೆ, ಕೆಲವರು ಅರ್ಧಕ್ಕಾದರೂ ಹೋಗ್ತಾರೆ, ಅಷ್ಟಕ್ಕೆ ಮುಗಿಸ್ತಾರೆ. ಹಾಗಾದ್ರೆ ನಾವೇನ್ ಮಾಡಬೇಕು ಅಂದ್ರೆ ಗುರಿ ಇಟ್ಕೊಳ್ಳೋದೇ ಬಹಳ ದೊಡ್ಡದು ಇಟ್ಕೊಳ್ಬೇಕು. ಅಂದ್ರೆ ಅರ್ಧಕ್ಕೆ ಹೋದರೂ ನಾವು ಬಹಳ ದೊಡ್ಡ ಮೇಲ್ಮಟ್ಟಕ್ಕೆ ಹೋಗಿರ್ತೀವಿ. ನಾನು ಹತ್ತು ಹೆಜ್ಜೆ ಮುಂದೆ ಹೋಗಬೇಕು ಅಂತ ಅನ್ಕೊಂಡ್ರೆ ಐದು ಹೆಜ್ಜೆ ಹೋಗ್ತೇನೆ. ನನಗೆ ಹೋಗ್ಬೇಕಾದದ್ದು ಎಷ್ಟು? ಹತ್ತು ತಾನೆ. ಹಾಗಾದ್ರೆ ಗುರಿ ಇಟ್ಕೊಳ್ಳೋದು ಇಪ್ಪತ್ತು ಇಟ್ಕೊಳ್ಳೋಣ. ಇಪ್ಪತ್ತು ಹೆಜ್ಜೆ ನಾನು ಹೋಗ್ಬೇಕು ಅಂದ್ರೆ ಹತ್ತು ಮುಟ್ತೇನೆ, ಸಾಕು. ನಮ್ಮ ಜೀವನದಲ್ಲಿ ಹತ್ತು ಮುಟ್ಟಿದರೂ ಬೇಕಾದಷ್ಟೇ. ಇದು ಮನುಷ್ಯನ ಸಹಜವಾದ ಗುಣ. ಹನ್ನೆರಡು ಸೂರ್ಯ ನಮಸ್ಕಾರಗಳನ್ನು ಹಾಕಬೇಕು ಅಂತ ಇಟ್ಕೊಂಡ್ರೆ ಇವನು ಒಂಬತ್ತು ಹತ್ತು ಹತ್ತನೇ ಸೂರ್ಯ ನಮಸ್ಕಾರ ಹಾಕೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕೈ ಕಾಲುಗಳು ಸಾಕಪ್ಪ ಎನ್ನುವಂತ ಅನಿಸ್ತದೆ. ಯಾಕಂದ್ರೆ ಹನ್ನೆರಡರ ಹತ್ರ ಹತ್ರ ಬರ್ತಾ ಇರ್ತಾನೆ, ಹನ್ನೆರಡು ಆಯ್ತು ಅಂದ್ರೆ ಮುಗಿಸ್ಬಿಡ್ತಾನೆ. ಆದ್ರೆ ಇವನು ಗುರಿಯೇ ಇಪ್ಪತ್ನಾಲ್ಕು ಇಟ್ಕೊಂಡ ಅಂದ್ರೆ ಅವನಿಗೆ ಹತ್ತಕ್ಕೆ ಶ್ರಮ ಅನಿಸೋದೇ ಇಲ್ಲ. ಅವನು ಹದಿನೆಂಟು ಇಪ್ಪತ್ತರವರೆಗೆ ಹೋಗ್ತಾನೆ, ಆಗ ಸ್ವಲ್ಪ ಕೈ ನೋವಾಗುತ್ತೆ. ಯಾಕಂದ್ರೆ ಗುರಿ ದೊಡ್ಡ ಇಪ್ಪತ್ನಾಲ್ಕರವರೆಗೆ. ಇದು ಮನುಷ್ಯನ ಸಹಜವಾದ ಗುರಿ, ಒಂದು ಪ್ರವೃತ್ತಿ. ಹಾಗಾಗಿ ನೀವು ಯಾರೂ ಕೂಡ ಸಣ್ಣ ಗುರಿಯನ್ನು ಇಟ್ಟುಕೊಳ್ಳಬೇಡಿ, ಬಹಳ ದೊಡ್ಡ ಗುರಿಯನ್ನು ಇಟ್ಟುಕೊಳ್ಳಿ. ನಾನೊಬ್ಬ ಯುವಕ, ಎಲ್ಲರಂತೆ ಓದಬೇಕು, ಹೊಟ್ಟೆ ತುಂಬಿಕೊಳ್ಳುವ ಕೆಲಸ, ಮನೆ ಚೆನ್ನಾಗಿ ಕಟ್ಟಬೇಕು, ಒಳ್ಳೆ ವಾಹನ, ಒಳ್ಳೆ ಮನೆ, ಒಳ್ಳೆ ಮದುವೆಯಾಗಿ ಸುಖವಾಗಿ ಮನೆಯಲ್ಲಿರಬೇಕು ಅಂತನ್ನುವ ಗುರಿಯನ್ನು ಇಟ್ಟುಕೊಂಡ್ರೆ ಅಷ್ಟೇ ಆಗಬಹುದು, ಅಥವಾ ಅಷ್ಟು ಆಗದೆ ಇನ್ನೂ ಕಡಿಮೆ ಆಗಬಹುದು. ಅದರ ಬದಲು ನಾನೊಬ್ಬ ಸುಖವಾಗಿರಬೇಕು, ಹೆಂಡತಿ ಮಕ್ಕಳ ಜೊತೆಗೆ ಚೆನ್ನಾಗಿ ಒಂದು ಮನೆ ಮಾಡ್ಕೊಂಡಿರಬೇಕು ಅನ್ನೋದನ್ನು ಗುರಿ ಮಾಡಿಕೊಳ್ಬೇಡಿ. ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಹೊಟ್ಟೆಗೆ ಹಾಕಿ ಅವರೆಲ್ಲರಿಗೂ ಉದ್ಯೋಗ ಕೊಟ್ಟು ಅವರಿಗೂ ಜೀವನದ ದಾರಿಯನ್ನು ತೋರಿಸಿ ಬದುಕಬೇಕು ಅನ್ನುವ ದೊಡ್ಡ ಗುರಿಯನ್ನು ನೀವು ಇಟ್ಟುಕೊಂಡ್ರೆ ಆ ರೀತಿ ನೀವು ಸಾಧಿಸುವುದಕ್ಕಾಗತ್ತೆ. ನೀವು ಸಾವಿರ ಜನರಿಗೆ ಕೆಲಸ ಕೊಡಬೇಕು ಅಂತ ಅನ್ಕೊಂಡ್ರೆ ನೂರು ಜನರಿಗೆ ಆದರೂ ಕೊಡ್ತೀರಾ, ಇನ್ನೂರು ಮುನ್ನೂರು ಜನರಿಗೆ ಆದರೂ ಕೊಡ್ಬೋದು. ಆ ರೀತಿಯ ಗುರಿಯನ್ನು ನೀವು ಇಟ್ಟುಕೊಂಡು ಆ ದೃಷ್ಟಿಯಲ್ಲಿ ನಿಮ್ಮ ಅಧ್ಯಯನವನ್ನು ಮಾಡಿ ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಥಾನಗಳಿಗೆ I A S, I P S, ಬೇರೆ ಬೇರೆ ದೊಡ್ಡ ದೊಡ್ಡ ಕೋರ್ಸ್ಗಳನ್ನು ಮಾಡಿ ಅವುಗಳಲ್ಲಿ ನೀವು ತೇರ್ಗಡೆಯಾಗಿ ನಮ್ಮ ದೇಶದ ಉನ್ನತ ಸ್ಥಾನಗಳಲ್ಲಿ ನೀವು ಬರಬೇಕು. ಏತದ್ದೇಶ ಪ್ರಸೂತಸ್ಯ ಸಕಾಶಾದಗ್ರಜನ್ಮನಃ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರಂ ಪೃಥಿವ್ಯಾಂ ಸರ್ವಮಾನವಾಹ ಅಂತ ನಮ್ಮ ಭಾರತ ದೇಶದ ಈ ಬ್ರಾಹ್ಮಣರ ಒಂದು ವಿಶೇಷವಾದಂತಹ ಕೊಡುಗೆ ಎಷ್ಟಿತ್ತು ಅಂದರೆ, ತಮ್ಮ ತಮ್ಮ ಕರ್ತವ್ಯಗಳೇನು ಅಂತ ಯಾವುದೇ ದೇಶದ ವ್ಯಕ್ತಿ ತಿಳಿದುಕೊಳ್ಳಬೇಕಾದರೆ ಇಲ್ಲಿರುವ ಬ್ರಾಹ್ಮಣರ ಹತ್ತಿರ ಬಂದು ಕೇಳಿ ತಿಳಿದುಕೊಂಡು ತನ್ನ ಜೀವನದ ಶೈಲಿಯನ್ನ, ಕರ್ತವ್ಯಗಳನ್ನು ರೂಪಿಸಿಕೊಳ್ಳಬೇಕಾದಂತಹ ಒಂದು ಪರಿಸ್ಥಿತಿ ಒಂದು ಕಾಲದಲ್ಲಿತ್ತು. ಇನ್ನೊಬ್ಬರನ್ನು ನೋಡಿ ಕಲಿಯುವ ಸ್ಥಿತಿ ನಮ್ಮದಲ್ಲ. ಆದರೆ ಇವತ್ತು ವಿಪರೀತವಾಗ್ತಾ ಇದೆ. ಮತ್ತೆ ಆ ಕಾಲ ಮರುಕಳಿಸಬೇಕು. ನೀವೆಲ್ಲ ಚೆನ್ನಾಗಿ ಶಾಸ್ತ್ರಗಳ, ಆಧ್ಯಾತ್ಮಿಕವಾದ ವಿದ್ಯೆಯ ವಿಶೇಷವಾದ ಸಂಸ್ಕಾರಗಳನ್ನು ಪಡೆದುಕೊಂಡು ಆಗಾಗ ಆ ತರಹದ ಪ್ರವಚನಗಳನ್ನು ಕೇಳ್ತಾ ರಜೆ ದಿನಗಳಲ್ಲಿ ಆದರೂ ವಾರಕ್ಕೊಂದು ದಿನ ಆದರೂ ಒಂದು ಆಧ್ಯಾತ್ಮಿಕ ಚಿಂತನವನ್ನು ನೀವು ಮಾಡ್ತಾ ಕ್ರಮವಾಗಿ ಆಧ್ಯಾತ್ಮಿಕವಾದ ಹಿನ್ನೆಲೆಯನ್ನು ಪಡೆದುಕೊಳ್ಳಿ, ಜೊತೆಗೆ ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆದುಕೊಳ್ಳಿ. ಅಷ್ಟೇ ಉನ್ನತ ಮಟ್ಟದ ಪ್ರಯತ್ನವೂ ನಿಮ್ಮದಿರಲಿ. ದೊಡ್ಡದಾದ ಗುರಿಯನ್ನು ಇಟ್ಟುಕೊಂಡು ನಮ್ಮ ದೇಶದ ದೊಡ್ಡ ದೊಡ್ಡ ರಾಜಕೀಯವಾದ ಸ್ಥಾನಗಳಾಗಿರ್ಬೋದು, ಬೇರೆ ಬೇರೆ ವಿವಿಧ ಕ್ಷೇತ್ರಗಳಿರ್ಬೋದು, ಎಲ್ಲ ಸ್ಥಾನಗಳಲ್ಲಿಯೂ ನೀವು ಬಂದರೆ ಆಗ ಪ್ರಾಮಾಣಿಕ. ಈಗ ನಾವೆಲ್ಲ ಯಾವ ಸ್ಥಿತಿಯಲ್ಲಿದ್ದೇವೆ ಅಂದರೆ, ಯಾರ್ಯಾರೋ ರಾಜಕೀಯದಲ್ಲಿ ಇರ್ತಾರೆ, ಅವರ ಬಗ್ಗೆ ವಿಮರ್ಶೆ ಮಾಡುವುದಷ್ಟೇ. ಮನೆ ಮನೆಯ ಮೇಲೆ, ಮನೆಯೊಳಗೆ ಒಂದು ಚೇರ್ ಮೇಲೆ, ಸೋಫಾದ ಮೇಲೆ ಕುಳಿತುಕೊಂಡು ಹರಟೆ ಹೊಡಿತಾ ಇರ್ತಾರೆ. ಅಯ್ಯೋ ಹೀಗೆ ಮಾಡ್ತಾನೆ, ಎಷ್ಟು ಅನ್ಯಾಯ ಮಾಡ್ತಾನೆ, ಹಾಗೆ ಹೀಗೆ ಅಂತ. ನ್ಯಾಯದಿಂದ ಜೀವನವನ್ನು ಮಾಡುವ, ಧರ್ಮದಿಂದ ಜೀವನ ಮಾಡುವ, ಸಮಾಜಕ್ಕೆ ನ್ಯಾಯ ಒದಗಿಸುವ, ಸಮಾಜಕ್ಕೆ ಪ್ರಾಮಾಣಿಕತೆಯಿಂದ ಸೇವೆ ಮಾಡುವ ಮನೋಭಾವ ಇದ್ದಂತಹ ಜನ ಹೌದೋ ಅಲ್ವೋ ನೀವು? ಹಾಗಿದ್ದ ಮೇಲೆ ಇನ್ನೊಬ್ಬರನ್ನು ಬೈಯೋದು ಯಾಕೆ? ಆ ಸ್ಥಾನದಲ್ಲಿ ನೀವೇ ಬಂದರೆ ಒಳ್ಳೆ ನ್ಯಾಯವನ್ನು ಸಮಾಜಕ್ಕೆ ಕೊಡ್ಬೋದು, ಒಳ್ಳೆ ರಾಜ್ಯವನ್ನು ನಮ್ಮ ದೇಶಕ್ಕೆ ಕೊಡ್ಬೋದು. ಆ ದೊಡ್ಡ ಗುರಿಯನ್ನ ಇಟ್ಟುಕೊಳ್ಳಿ, ಆ ದೊಡ್ಡ ಗುರಿಯನ್ನು ಇಟ್ಟುಕೊಳ್ಳಿ. ಅದರ ಹತ್ತಿರ ಆದರೂ ಹೋಗ್ತೀರಾ.
ಆದ್ದರಿಂದ ಅಂತಹ ದೊಡ್ಡ ದೊಡ್ಡ ಸಂಕಲ್ಪಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಇಲ್ಲಿ ಬಂದಂಥ ನಿಮ್ಮ ಸಂಸ್ಥೆಗೆ ಒಂದು ಹೆಗ್ಗಳಿಕೆ ಇರಬೇಕು. ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಅಧ್ಯಯನ ಮಾಡಿದವರು ಅನೇಕ ಜನ ಇವತ್ತು I A S officers ಆಗಿ, ದೊಡ್ಡ ದೊಡ್ಡ ಸೆಕ್ರೆಟರಿಗಳಾಗಿ, ನಾಳೆ ಚೀಫ್ ಸೆಕ್ರೆಟರಿ ಆಗಿ ಒಬ್ಬರು ಬಂದರು ಅಂದರೆ ಅವರ ಒಂದು ಆದರ್ಶವನ್ನು ಇಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಇಟ್ಟರೆ ಮುಂದಿನ ವಿದ್ಯಾರ್ಥಿಗಳು ಇನ್ನೂ ಉನ್ನತವಾದಂತಹ ಸ್ಥಾನವನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಆ ದೃಷ್ಟಿಯಲ್ಲಿ ದೇವರು ನಿಮಗೆಲ್ಲ ಶಕ್ತಿಯನ್ನು ಕೊಡಲಿ, ಉತ್ಸಾಹವನ್ನು ಕೊಡಲಿ, ನಿಮ್ಮ ಪ್ರಯತ್ನ ಹಾಗಿರಲಿ. ಇದೀಗ ಹೇಳಿದ ಹಾಗೆ ಈ ಶ್ರೀಮದಾಚಾರ್ಯರ ಶ್ಲೋಕವನ್ನು ನಿತ್ಯದಲ್ಲಿ ಪಠನ ಮಾಡಿ ಅದನ್ನು ಮನಸ್ಸು ಭಗವದ್ಗೀತೆಯ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವಾ ಉತ್ತಿಷ್ಠ ಪರಂತಪ, ಇದನ್ನು ನೆನೆಸಿಕೊಳ್ಳಿ. ದೇವರು ನನಗೆ ಕೊಟ್ಟ ಶಕ್ತಿ ಕಡಿಮೆ ಇಲ್ಲ. ನಾವೆಲ್ಲ ನಮ್ಮ ಬುದ್ಧಿಶಕ್ತಿಯನ್ನು ಎಷ್ಟು ಉಪಯೋಗಿಸ್ತೇವೆ? ನಾವು ಅಂದ್ರೆ ಬರೀ ನಾವಲ್ಲ, ಹಗಲು ರಾತ್ರಿ ಬುದ್ಧಿಯ ಕೆಲಸವನ್ನೇ ಮಾಡ್ತಾ ಆಯುಷ್ಯವನ್ನು ಕಳೆದ್ರೆ ಒಬ್ಬ ಮಾನವ ದೇವರು ಕೊಟ್ಟ ಬುದ್ಧಿಶಕ್ತಿಯೊಳಗಿನ ಐದು ಪರ್ಸೆಂಟ್ ಉಪಯೋಗಿಸ್ತಾನೆ. ಕಂಟಿನ್ಯೂಸ್ ಉಪಯೋಗ ಮಾಡಿಕೊಂಡ್ರೆ ಇನ್ನು ನೈಂಟಿ ಫೈವ್ ಪರ್ಸೆಂಟ್ ವೇಸ್ಟ್ ಉಳಿದಿರ್ತದೆ. ಅಷ್ಟು ಶಕ್ತಿಯನ್ನು ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ ಒಬ್ಬೊಬ್ಬ ಮಾನವನಿಗೆ. ಆದರೆ ನಾವು ಯಾರೂ ಅದರ ಉಪಯೋಗ ಮಾಡ್ತಾ ಇಲ್ಲ. ಎಷ್ಟು ಬೇಕೋ ಅಷ್ಟು ಉಪಯೋಗ ಮಾಡಿ ವ್ಯರ್ಥ ಕಾಲಹರಣ ಮಾಡ್ತಾ ಇದ್ದೇವೆ. ಅದಾಗಬಾರದು, ಅದರ ಉಪಯೋಗವನ್ನು ಮಾಡಿಕೊಳ್ಳಿ. ಎರಡನೆಯದಾಗಿ, ಯುವಕರಿಗೆ ಅಧ್ಯಯನದ ಕಾಲದಲ್ಲಿ ಇರಬೇಕಾದ ಪ್ರಧಾನವಾದ ಗುಣ ಅದು ಬ್ರಹ್ಮಚರ್ಯ. ಬಹಳ ಮಹತ್ವದ್ದು. ಯುವಕರು ನೀವೆಲ್ಲ ಸಜ್ಜನರು, ಸಾತ್ವಿಕರಿದ್ದೀರಿ. ಯಾವ ಕಾಲಕ್ಕೂ ತಪ್ಪು ಹೆಜ್ಜೆಯನ್ನು ಇಡಬೇಡಿ. ಕಾಲೇಜುಗಳಲ್ಲಿ ಓದುವಾಗ ಕೋ ಎಜುಕೇಷನ್ ಒಳಗೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕೂಡಿ ಓದುವಂತಹ ಇವತ್ತಿನ ಕಾಲದಲ್ಲಿ ನೀವು ನಿಮ್ಮ ಅಧ್ಯಯನ ಕುದುರೆಗೆ ಕಟ್ಟಿರ್ತಾರೆ, ದಾರಿ ಮಾತ್ರ ಕಾಣಿಸ್ಬೇಕು, ಆಚೆ ಈಚೆ ಏನೂ ಕಾಣಿಸಬಾರದು ಅಂತ. ನಿಮಗೆ ಕಟ್ಟಲಿಕ್ಕಾಗೋದಿಲ್ಲ, ಆದರೆ ನೀವೇ ನಿಮ್ಮನ್ನು ಕಟ್ಟಿಕೊಳ್ಳಬೇಕು. ಮಾನಸಿಕವಾಗಿ, ಬೌದ್ಧಿಕವಾಗಿ, ಆಧ್ಯಾತ್ಮಿಕವಾಗಿ ನಾವು ಒಳ್ಳೆಯ ಕೆಲಸ ಮಾಡಬೇಕು, ತಪ್ಪು ದಾರಿಗೆ ಹೋಗಬಾರದು ಅನ್ನುವುದಕ್ಕೆ ನೀವೇ ನಿಮ್ಮ ಮನಸ್ಸಿಗೆ ವಿವೇಕವನ್ನು ಹೇಳ್ತಾ ಒಂದು ಪಟ್ಟಿಯನ್ನು ಕಟ್ಟಿಕೊಂಡು ಆಚೆ ಈಚೆ ನೋಡದಂತೆ, ಬೇರೆ ದೃಷ್ಟಿಯಿಂದ ಯಾರನ್ನೂ ಕಣ್ಣೆತ್ತಿ ನೋಡದಂತೆ ಅಧ್ಯಯನದ ಕಡೆಗೆ ಮಾತ್ರ ಮನಸ್ಸನ್ನಿಟ್ಟು ಅಧ್ಯಯನವನ್ನು ಮಾಡುವುದರಿಂದ ನಿಮ್ಮ ಅಧ್ಯಯನವೂ ಉತ್ತಮವಾಗುತ್ತೆ, ನಿಮ್ಮ ಚಾರಿತ್ರ್ಯವೂ ಶುದ್ಧವಾದ ಚಾರಿತ್ರ್ಯ ಇರುತ್ತದೆ. ನೀವೆಲ್ಲ ಇಲ್ಲಿ ಬಂದಂತಹ ಬ್ರಾಹ್ಮಣ ಯುವಕರು ಬ್ರಾಹ್ಮಣ ಹೆಣ್ಣು ಮಕ್ಕಳ ಜೊತೆಗೇನೆ ಮುಂದೆ ಅಧ್ಯಯನ ಎಲ್ಲ ಮುಗಿದು ಉದ್ಯೋಗ ಸಿಕ್ಕ ಮೇಲೆ ಮದುವೆಯಾಗೋದಾದರೆ ಬ್ರಾಹ್ಮಣರ ಜೊತೆಗೇನೆ ಮದುವೆಯಾಗ್ತೇವೆ ಅನ್ನುವಂತಹ ಒಂದು ಸಂಕಲ್ಪ ಮಾಡಬೇಕು. ಎಂದಿಗೂ ಎಲ್ಲ ಯಾವ ವರ್ಗದ ಜನರ ಮೇಲೂ ದ್ವೇಷ ಅಲ್ಲ, ಭೇದ ಭಾವ ಅಲ್ಲ. ಎಲ್ಲರೂ ನಮ್ಮ ದೇಶಕ್ಕೆ ಬೇಕು. ಎಲ್ಲರ ಬಗ್ಗೆಯೂ ಅಭಿಮಾನ, ಪ್ರೀತಿ, ವಿಶ್ವಾಸಗಳಿರಲಿ. ಪ್ರೀತಿ ವಿಶ್ವಾಸಗಳನ್ನು ಯಾವ ಜಾತಿ ಮತ ಭೇದ ಇಲ್ಲದೆ ಎಲ್ಲರ ಮೇಲೆ ಮಾಡಬೇಕು, ಮಾಡೋಣ. ಆದರೆ ನೀವು ವಿವಾಹದ ವಿಷಯದಲ್ಲಿ ಸಾಂಪ್ರದಾಯಿಕವಾಗಿ ಬ್ರಾಹ್ಮಣರು ಬ್ರಾಹ್ಮಣರ ಜೊತೆಗೆ ವಿವಾಹವನ್ನು ಮಾಡಿಕೊಳ್ಳಬೇಕು. ಅದು ನಂತರ. ಈಗ ಶುದ್ಧವಾದ ಬ್ರಹ್ಮಚರ್ಯದಿಂದ, ಬ್ರಹ್ಮಚರ್ಯ ಅನ್ನುವ ಶಬ್ದದ ಅರ್ಥ ಬ್ರಹ್ಮ ಅಂದರೆ ಪರಮಾತ್ಮ. ನಮ್ಮ ಮನಸ್ಸು, ನಮ್ಮ ಆಲೋಚನೆ, ನಮ್ಮ ಕ್ರಿಯಾಶಕ್ತಿ ಎಲ್ಲವೂ ಆ ಪರಮಾತ್ಮನ ಸೇವೆಗಾಗಿ ಇರಬೇಕು, ವಿದ್ಯೆಯನ್ನು ಪಡೆಯುವುದಕ್ಕಾಗಿ ಇರಬೇಕು. ಏಕಾಗ್ರ ಮನಸ್ಸಿನಿಂದ ವಿದ್ಯೆಯನ್ನು ಪಡೆಯಬೇಕು. ಇದರ ಬಗ್ಗೆ ಬಹಳಷ್ಟು ಆಚೆಗೀಚೆ ಮನಸ್ಸು ಹೋದಾಗೆಲ್ಲ ಮತ್ತೆ ಅದನ್ನು ಹತೋಟಿಗೆ ತರಬೇಕು. ಆ ಮನಸ್ಸನ್ನು ಎಳೆದುಕೊಂಡು ಹೋಗುವ ಒಂದು ಬಹಳ ದೊಡ್ಡ ವಸ್ತು ಇವತ್ತಿನ ಕಾಲದಲ್ಲಿ ಸೃಷ್ಟಿಯಾದದ್ದು ಅದು ಮೊಬೈಲು. ಅದರ ಬಗ್ಗೆ ವಿಶೇಷವಾದ ನಿಯಂತ್ರಣವನ್ನು ಇಟ್ಟುಕೊಂಡು ಅವಶ್ಯಕವಿದ್ದಷ್ಟು ಮಾತ್ರ ಒಳ್ಳೆಯ ಕೆಲಸಕ್ಕೆ ಅದನ್ನು ಉಪಯೋಗಿಸಿ, ಇನ್ಯಾವ ವ್ಯರ್ಥ ಕಾಲಹರಣೆ ಮಾಡುವುದಕ್ಕೆ, ತಪ್ಪು ಕೆಲಸ ಮಾಡುವುದಕ್ಕೆ ಅದನ್ನು ಬಳಕೆ ಮಾಡದಂತೆ ನೀವು ಅಧ್ಯಯನವನ್ನು ಮಾಡಿ ಬಹಳ ಉನ್ನತ ಮಟ್ಟದಲ್ಲಿ ನೀವೆಲ್ಲ ನಮ್ಮ ದೇಶದಲ್ಲಿ ಉತ್ತಮ ಭವಿಷ್ಯ ಆಗಿ ನಿಲ್ಲಬೇಕು. ಆ ಶಕ್ತಿ ಸಾಮರ್ಥ್ಯಗಳನ್ನು, ಉತ್ಸಾಹವನ್ನು ನಿಮಗೆ ಕರುಣಿಸಲಿ. ಜೊತೆಗೆ ಈ ಮಾಧ್ವ ಯುವಕ ಸಂಘ ಇಷ್ಟು ಚೆನ್ನಾಗಿ ನಿಮಗೆಲ್ಲ ವಿದ್ಯಾರ್ಥಿ ನಿಲಯದಲ್ಲಿ ವ್ಯವಸ್ಥೆ ಮಾಡಿಕೊಡ್ತಾ ಇದೆ. ನಮ್ಮ ಪ್ರಸಾದ್ ಅವರು ಹಾಗೂ ಇನ್ನು ಅಭಿಷೇಕ್ ಅವರು ಬಹಳ ಉತ್ಸಾಹದಿಂದ, ಅವರು ಯುವಕರಾಗಿದ್ದು ಯುವಕರಿಗೆ ವಿಶೇಷವಾಗಿ ಪ್ರೋತ್ಸಾಹನೆಯನ್ನು ನೀಡ್ತಾ ಇದ್ದಾರೆ. ಇವರೆಲ್ಲರಿಗೆ, ಈ ವ್ಯವಸ್ಥಾಪಕರಿಗೆ, ಮ್ಯಾನೇಜ್ಮೆಂಟಿನವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ದೇವರು ಕೊಟ್ಟು ಹೆಚ್ಚಿನ ಸಾಧನೆಯನ್ನು ಇವರಿಂದ ಮಾಡಿಸಲಿ. ಆಧ್ಯಾತ್ಮಿಕವಾಗಿಯೂ ಶೈಕ್ಷಣಿಕವಾಗಿಯೂ ಹಾಗೂ ಇನ್ನಿತರ ಸೌಕರ್ಯಗಳ ದೃಷ್ಟಿಯಿಂದಲೂ ಇಲ್ಲಿ ಅಭಿವೃದ್ಧಿಯಾಗಲಿ ಎಂಬುದಾಗಿ ನಮ್ಮ ಉಪಾಸ್ಯ ಮೂರ್ತಿಗಳಾದ ಶ್ರೀಮನ್ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಶ್ರೀಕೃಷ್ಣಾರ್ಪಣ.